ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ. ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ. ಮಾತಾಡೋಕೆ ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಶ್ರೀದೇವಿ ಕಲಿಯಮ್ಮ ಕನ್ನಡ, ಓ ಮೂದೇವಿ ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾ ಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ.
Wow wow wow.
ಸರ್, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಇಲ್ಲ ನನಗೆ ಇಲ್ಲಲ್ಲ, ಆಶ್ಚರ್ಯ ಆಗುತ್ತೆ.
ಸರ್ಪ್ರೈಸಿಂಗ?
ಈ ಹುಡುಗಿ ಮೊದಲು ಬಂದಾಗ ಕನ್ನಡ ಚಿತ್ರ ನೋಡಿದ್ರೆ ಸಬ್ ಟೈಟ್ಲ್ ಇಲ್ಲದೆ ಇವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಈಗ ನೋಡಿ, ಅವರೇ ಕನ್ನಡ ಫಿಲ್ಮ್ ಡೈಲಾಗ್ ಬರೆಯೋ ಲೆವೆಲ್ ಕನ್ನಡ ಕಲ್ತ್ಬಿಟ್ಟಿದ್ದಾರೆ. ಫ್ಯಾಂಟಾಸ್ಟಿಕ್ ಪೂಜಾ, ಅಭಿನಂದನೆಗಳು. ಅಂಡ್ ಪ್ರೇಮ ಅವರು, ನಾವೆಲ್ಲ ಜೊತೆ ಚಿತ್ರ ಮಾಡಿದ್ವಿ, ನಾನು ಶಿವರಾಜ್ ಕುಮಾರ್ ಪ್ರೇಮ ಅಲ್ಲ, ನಮ್ಮೂರ ಮಂದಾರ ಹೂವೆ ಅಂತ. ಆ ಚಿತ್ರ ಶೂಟಿಂಗ್ ಮುಗಿದ್ಮೇಲೆ ಕೊನೆಗೆ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಈ ತರ ಹಿಂದೆ ಸೂರ್ಯ ಫೋಟೋ ತೆಗೆದಾಯ್ತು.
ಹ್ಮ್
ನಮ್ಮೆಲ್ಲರ ನೆರಳು ಇಲ್ಲಿ ಮುಗಿದ್ಬಿಟ್ರೆ ಪ್ರೇಮ ಮಾತ್ರ ಅಲ್ಲಿವರೆಗೂ ನೆರಳು ಕಾಣೋದು. ಅಷ್ಟು ಹೈಟು, ಫಿಸಿಕಲಿ ಮಾತ್ರ ಅಲ್ಲ, ಪ್ರತಿಭೆಯಲ್ಲೂ ಬಹಳ ಎತ್ತರದ ನಟಿ ಪ್ರೇಮ ಅವರು. ಬಹಳ ಅದ್ಭುತವಾಗಿ ಹಾಡ್ತಾರೆ. So nice to share the stage with you. ನನಗೆ ಅಫ್ಕೋರ್ಸ್ ನಾನು ಹಾಡಕ್ಕೆ ಹೋಗಲ್ಲ ಆಸ್ I told, but ಇಲ್ಲಿ ಬಂದ್ಮೇಲೆ ಒಂದು ಸಣ್ಣ ಐಡಿಯಾ ಹೊಳಿತು, ಇವ್ರು ಹಾಡ್ತಾರೆ ಅನ್ನೋ ಧೈರ್ಯದಲ್ಲಿ. ಇದು ನಾಗರಹಾವು ಚಿತ್ರ ನೋಡಿದಿರಲ್ಲ, ಅದಲ್ಲಿ ವಿಷ್ಣುವರ್ಧನ್ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಚಿತ್ರದುರ್ಗ ಕೋಟೆಗೆ ಹೋಗ್ಬಿಟ್ಟು ಒಂದು ಹಾಡು ಹಾಡ್ತಾರೆ.
ಹಾ
ಯಾವ ಹಾಡು ಹೇಳಿ? ಕನ್ನಡ ನಾಡಿನ ವೀರ ರಮಣೀಯ, ನೆನ್ಪಿದ್ಯಾ? ಓಕೆ, ಅದೇ ಹಾಡು ಈಗ ನಾನು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಕರ್ಕೊಂಡು ಇಲ್ಲಿ ಹಂಪಿಗೆ ಬಂದಿದ್ದೀನಿ. ನಾನು ಹಾಡಬೇಕು, ಆಯ್ತಾ? ಅದೇ ಟ್ಯೂನು, ಆದ್ರೆ ನೀವು ನನಗೆ ಸಾಹಿತ್ಯಕ್ಕೆ ಸಹಾಯ ಮಾಡಬೇಕು. ಮಾಡ್ತೀರಾ? ಟ್ಯೂನ್ ಗೊತ್ತಾಯ್ತಲ್ಲ? ಏನು ಟ್ಯೂನ್ ಏನಪ್ಪಾ ಹೇಳು?
ಕನ್ನಡ ನಾಡಿನ ವೀರ ರಮಣೀಯ.
ಆ ಆ ಟ್ಯೂನಿಗೆ ನಾವೆಲ್ಲ ಸೇರಿ ಈಗ ಸಾಹಿತ್ಯ ಹುಡ್ಕೋಣ, ಓಕೆನಾ? ಕನ್ನಡ ನಾಡಿನ ಹಂಪಿ ಮಹಿಮೆಯ ಆ ಸೆಕೆಂಡ್ ಲೈನ್ ಏನ್ ಬರುತ್ತೆ?
ಹಾಡ್ಬೇಕಲ್ಲ.
ವಿಜಯನಗರದ ಏನ್ ಬರುತ್ತೆ ಸರ್? ವಿಜಯನಗರ ಸಾಮ್ರಾಜ್ಯದ ನೆಲೆಯ. ಮೈಕೆ ಮ- ನೋಡಿ, ನಮ್ಮ ಹಾಡು ಕೇಳಿ ಮೈಕೆ ಆಫ್ ಆಗೋಯ್ತು. ಓಕೆ, ಕನ್ನಡ ನಾಡಿನ ಹಂಪಿ ಮಹಿಮೆಯ ವಿಜಯನಗರ ವೈಭವದ ನೆಲೆಯ ಚರಿತೆಯ ನಾನು ಹಾಡುವೆ.